ಮಂಜು ಮಂಜು ಉಂಟು. ಇವರು ಈಗ ಇನ್ನು ನೀರು ಬಿಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಷ್ಟೇ. ಹಾಲು ಕೊಟ್ಟು ಬಂದರು. ಇದರಲ್ಲಿ ಸುಮಾರು ಗುಲಾಬಿ ಆಗಿದೆ. ಸುಮಾರು ದೊಡ್ಡ ಕಮೆಂಟ್ ಇತ್ತು, ಅಮ್ಮನ ಬಗ್ಗೆ ಹೇಳಬೇಕಿತ್ತು ಅಥವಾ ಎಂಥದ್ದು, ಅವರ ಇಂಟೆನ್ಷನ್ ನಾನು ಅಮ್ಮನನ್ನು ಮರ್ತಿದ್ದೇನೆ ಅನ್ನೋ ಥರ. ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಿಗ್ಗೆ ನೋಡಿ ಹೇಗೆ ಕಾಣ್ತದೆ ಅಂತ ಕ್ಯಾಥರಿನ್ ಗುಲಾಬಿ. ಮಂಜು ಮಂಜು ಉಂಟು. ಇವರು ಈಗ ಇನ್ನು ನೀರು ಬಿಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಷ್ಟೇ. ಹಾಲು ಕೊಟ್ಟು ಬಂದರು. ಇದರಲ್ಲಿ ಸುಮಾರು ಗುಲಾಬಿ ಆಗಿದೆ. ನಾನು ಇದಕ್ಕೆ ಚಹಾ ಹುಡಿ ಸಹ ಹಾಕ್ತೇನೆ ಆಯಿತಾ. ಚಹಾ ಸೋಸಿದ ಹುಡಿ ಉಂಟಲ್ಲ, ಅದನ್ನು ಸ್ಟಾಕ್ ಮಾಡಿ ಇಟ್ಟಿರ್ತೇನೆ ಒಂದು ಬುತ್ತಿಯಲ್ಲಿ, ಅದನ್ನು ಕೂಡ ಹಾಕ್ತೇನೆ. ಹಾಗೆ ಸಹ ಗೊಬ್ಬರ ಆಗ್ತದೆ ನೋಡಿ.
ಹ್ಮ್
ಎಲ್ಲಿ
ಅಲ್ಲಿ
ಕಡಬ
ಪಲ್ಲಿಗದ್ದೆ ಅವ ಪಲ್ಲಿಗದ್ದೆ ಕೆಂಪು ಪಿಂಕ್ ಕಲರ್ದು ನಮ್ದು ಮೆರೂನ್ ಕಲರ್ ತರದ್ದು ಒಂದು ಸ್ಕೂಟಿ ಬರ್ತದಲ್ಲ ಹಾಗೆ.
ಹ್ಞೂ
ದೋಸೆ ನಿಲ್ಲಿಸಿದ್ಯಾ?
ಮೋಟ್ರು ಹಾಳಾಗಿದೆ. ಹಾಗೆ ಈಗ ತರಕ ತರಕಾರಿ ಗಿಡಕ್ಕೆ ಹಾಕುವ ತನಕ ಸರಿ ಇತ್ತು, ಈಗ ಹೂ ಗಿಡಕ್ಕೆ ಹಾಕುವಾಗ ಹಾಳಾಯಿತು. ಇದಕ್ಕೆ ಈಗ ಬಾವಿಯಿಂದ ಎಳ್ದು ಎಳೆದು ಹಾಕ್ತಾ ಇದ್ದಾರೆ. ಫೆಬ್ರವರಿ ಇಪ್ಪತ್ತಕ್ಕೆ ಯಾರದೆಲ್ಲ ಬರ್ತಡೇ ಉಂಟು ನಿಮಗೆಲ್ಲರೂ ಕೂಡ ವಿಶ್ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಫೆಬ್ರವರಿ ಇಪ್ಪತ್ತಕ್ಕೆ ಯಾರದೆಲ್ಲ ಬರ್ತಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ಮಾಡಿಸ್ಲಿಕ್ಕೆ ಕರ್ಕೊಂಬಂದಿದ್ದೆ ಆಯಿತಾ. ಇವಳನ್ನು ಸ್ನಾನ ಮಾಡಿಸಿ ಆಯಿತು. ಅವಳನ್ನು ಕರ್ಕೊಂಡು ಬಂದುಂಟಲ್ಲ, ಅವಳು ಇಡೀ ಅಪ್ಪನ ತರಕಾರಿ ಸೈಡಲ್ಲೆಲ್ಲ ಓಡಿದ್ಲು. ಅವಳನ್ನು ಕರ್ಕೊಂಡು ಬರೋಷ್ಟರಲ್ಲಿ ನಂಗೆ ಸಾಕು ಸಾಕಾಗಿ ಹೋಯಿತು. ಹೇಗೋ ಕರ್ಕೊಂಡು ಬಂದು ನಿಲ್ಲಿಸಿದೆ. ಈಗ ಅವಳನ್ನು ಸ್ನಾನ ಮಾಡಿಸ್ಬೇಕು. ಇವಳನ್ನು ಸ್ನಾನ ಮಾಡಿಸಿ ಆಯಿತು. ಇವಳಿಗೆ ಆದರೆ ಅಷ್ಟೇ ಇರಲಿಲ್ಲ, ಒಂದು ಸೈಡ್ ಮಾತ್ರ ಇತ್ತು. ನೋಡು ಅವಳಿಗೆ ಎಷ್ಟು ಬೇಗ ಆಗ್ತದೆ ಸ್ನಾನ ಮಾಡಿಸಿ ಅಂತ.
ಇಬ್ಬರನ್ನು ಕೂಡ ಸ್ನಾನ ಮಾಡಿಸಿ ಕರ್ಕೊಂಡು ಬಂದಾಯ್ತಾ. ನಾನು ಹೊರಗಡೆ ಬೇರೆ ಕಡೆ ಕರ್ಕೊಂಡು ಹೋಗುವ ಅಂತಿದ್ದದ್ದು. ಇವರು ಸ್ನಾನ ಮಾಡಿದ ಖುಷಿಯಲ್ಲಿ ಒಂದು ಓಡಿ ಬಂದರು ಇಲ್ಲಿಗೆ ಅಂತ ಹೇಳಿದರೆ ಚಿಕ್ಕದನ್ನು ಸಹ ಹಿಡಿಲಿಕ್ಕಾಗಲಿಲ್ಲ. ಹಾಗೆ ಇವಳು ಅಮ್ಮ ಸ್ವಲ್ಪ ಕಂಟ್ರೋಲಲ್ಲಿ ನಿಂತಳು, ಹಾಗೆ ಅವಳನ್ನು ಕಟ್ಟಲಿಲ್ಲ, ಮಗಳನ್ನು ಕಟ್ಟಿ ಈಗೇನು ಮನೆಗೆ ಹೋಗೋದು ಹೊತ್ತಾಯ್ತು. ಸ್ವಲ್ಪ ನನಗೆ ತರಗೆಲೆ ತಗೊಂಡು ಬರಬೇಕು ಗೋಣಿಯಲ್ಲಿ. ನಿನ್ನೆ ತಗೊಂಡು ಬರಲಿಕ್ಕಾಗಲಿಲ್ಲ, ನಿನ್ನೆ ವ್ಲಾಗ್ ಸಹ ಮಾಡಿರಲಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗೆ ಸ್ವಲ್ಪ ರೆಸ್ಟ್ ಮಾಡಿದ್ದು. ಮತ್ತು ಎಂತ ಅಂತ ಹೇಳಿದರೆ ನಿನ್ನೆ ಅದು ಬಜಾವು ತರೋದ್ರಿಂದ ಸಗಣಿಯದ್ದು ಸ್ವಲ್ಪ ಜಾಸ್ತಿ, ಹಾಗಾಗಿ ಇವತ್ತು ಸ್ನಾನ ಮಾಡಿಸೋ ಪರಿಸ್ಥಿತಿ ಬಂತು, ಇಲ್ಲದ್ರೆ ಸ್ನಾನ ಮಾಡಿಸ್ತಿರ್ಲಿಲ್ಲ ನಾನು. ಇನ್ನು ಹೋಗುವ ಮನೆಗೆ, ಗೋಣಿ ತಗೊಂಡು ಹೋಗಬೇಕು. ಇವತ್ತು ಸ್ವಲ್ಪ ಮಂಜು ಬಿದ್ದಿತ್ತು, ಅದರಿಂದ ಏನು ಬಜಾವು ತುಂಬಿಸ್ಲಿಕ್ಕೆ ಸ್ವಲ್ಪ ಸುಲಭ ಆಗ್ತಿತ್ತು. ಈಗ ಗಂಟೆ ಹತ್ತಾಯಿತು, ಇವರನ್ನು ಸ್ನಾನ ಮಾಡಿಸಿ ಬಿಡುವಷ್ಟರಲ್ಲಿ ಈಗ ಬಿಸಿಲು ಬಿದ್ದದೆಲ್ಲ ಒಣಗಿರ್ತದೆ ಅಂತ ತೊಂದರೆ ಇಲ್ಲ. ಪಪ್ಪಾಯ ಬಿದ್ದಿತ್ತಾಯ್ತಾ ಕೊಳ್ತು, ಹಾಗೆ ಅದನ್ನು ಕೊಳ್ತಂದರೆ ಬಿದ್ದಿತ್ತು ಹಣ್ಣಾಗಿ. ಇದು ಇವರಿಗೆ ಹಾಕಿದ್ದು, ಇಬ್ಬರೂ ಗಲಾಟೆ ಮಾಡ್ತಿದ್ದಾರೆ ಅಂತ ಇಬ್ಬರಿಗೂ ಪೀಸ್ ಪೀಸ್ ಮಾಡಿ ಇಟ್ಟಿದ್ದೇನೆ ನೋಡಿ. ಅವನಿಗೆ ಅಲ್ಲಿ ಇಟ್ಟಿದ್ದೇನೆ, ಇವನಿಗೆ ಇಲ್ಲಿ ಉಂಟು, ಆದರೂ ಗಲಾಟೆ. ಎಂತಕ್ಕೆ ಟಿಂಕ ತಿನ್ಲಿಕ್ಕಾಗುದಿಲ್ಲ ನಿಂಗೆ? ಎಲೆ ಮಾಡಲಿಕ್ಕೆ ಬಂದಿದ್ದೆ, ಇಲ್ಲಿ ಒಂದು ರಾಶಿ ಹೂವು, ಅಲ್ಲಿ ಒಂದು ಸ್ವಲ್ಪ ಮಾಡಿದ್ದೇನೆ. ಎಷ್ಟಾಗ್ತದೆ ಅಷ್ಟು ಕೊಂಡೋಗುದು, ಅಂದರೆ ಒಂದು ಗುಣಿಗಿಂತ ಜಾಸ್ತಿ ಉಂಟು, ತುಂಬಿಸಿ ನೋಡಬೇಕು. ಸಲ ತಂದದ್ದು ಮಗುಗೆ ಹಾಕಲಿಕ್ಕೆ ಸಾಕಾಯಿತು. ಈಗ ಇನ್ನೊಂದು ಗೋಣಿಯಲ್ಲಿ ತಗೊಂಡು ಬಂದು ಇಬ್ಬರಿಗೂ ಸಹ ಹಾಕಿ ಆಯಿತು. ಬಜಾವಿದ ಕೆಲಸ ಮುಗೀತು. ಗೌರಿ ಅವರ ಹತ್ರ ಬಂದೆ ನೀರು ಕುಡಿಸ್ಲಿಕ್ಕೆ ಕರ್ಕೊಂಡು ಹೋಗುವ ಅಂತ. ಅವರು ಹೊಳೆ ಹತ್ರಕ್ಕೆ ಸೀದಾ ಬಂದರು. ಅಮ್ಮ ಮುಂದೆ ಬಂದಿದ್ಲು, ಈಗ ಮಗಳು ಇಲ್ಲಲ್ಲ ಅಂಥೇಳಿ ಒಟ್ಟಿಗೆ ಬಂದರು. ಎಂತ ಉಪದ್ರ ಮಾಡೋದು, ಸ್ನಾನ ಮಾಡಿ ಬರೀ ಚಂದ ಕಾಣ್ತಾರಲ್ಲ. ದಿಂದಲೇ ಹೋಗ್ತಿದ್ದಾರೆ, ಮೇಲೆ ಹತ್ತಿ ಬರುವ ಅಂದಾಜಲ್ಲಿ ಇಲ್ಲ ಇಬ್ಬರು ಕೂಡ, ತಾಯಿ ಮಗಳು. ಇವಳು ಎದುರು ಹೋಗ್ತಿದ್ದಾಳೆ, ಇವಳು ಅವಳ ಹಿಂದೆಯಿಂದ. ಕಾಯ್ತಾಜಿ ವರ್ತೇಂಚ ಅಂದಾಜ್ ನಾಯ ತುಂಬಿದಾಗ ಗೌರಿ. ಹ್ಞೂ ಗೌರಿ, ನಾನು ಬಿಡದೇನೆ ಎರಡು ದಿವಸ ಕಳೆದಿದೆ, ಮೂರು ದಿವಸ ಆಯಿತು ಬಿಡದೆ. ಹಾಗೆ ಭಾರಿ ಖುಷಿ ಬಿಟ್ಟ ಮೇಲೆ ಅಂತೂ. ಅಂದರೆ ನಂಗೊಬ್ಳಿಗೆ ಕಷ್ಟ ಆಗ್ತದೆ, ಇಬ್ಬರು ಓಡಿದರೆ ಹಿಡಿಲಿಕ್ಕಾಗೋದಿಲ್ಲ ಅಂತ ಹೇಳಿ ಬಿಡ್ತಿರ್ಲಿಲ್ಲ ಅಂತಂತಂದೆಲ್ಲ ಹಾಕ್ತಿದ್ದದ್ದು. ಇವತ್ತೊಂದು ಫ್ರೀ ಆಗಲಿ ಅಂತ ಹೇಳಿ ಬಿಟ್ಟದ್ದು. ದನಗಳನ್ನು ಬಿಟ್ಟು ಬಿಟ್ಟು ಅಭ್ಯಾಸ ಅಲ್ಲ ನಮ್ಮ ಮನೆಯಲ್ಲಿ. ಹಾಗೆ ದನಗಳನ್ನು ಕರ್ಕೊಂಡು ಬಂದಿದ್ದೆ, ಅವರು ಇಲ್ಲಿ ನೀರು ಕುಡಿತಾ ಇದ್ದಾರಲ್ಲ, ಹಾಗೆ ಸ್ವಲ್ಪ ಹೊತ್ತು ಕೂತೆ ಇಲ್ಲೇ. ಹಾಗೆ ನನಗೊಂದು ಕಮೆಂಟ್ ನೆನಪಾಯಿತು, ಮೊನ್ನೆ ನನಗೆ ಒಂದು ಲಾಂಗ್ ಕಮೆಂಟ್ ಹಾಕಿದ್ರಿ ಅಪ್ಪನ ಬಗ್ಗೆ ಹೇಳಿದ್ದಕ್ಕೆ, ಎಂಥದ್ದು ಅಮ್ಮನ ಬಗ್ಗೆ. ನನಗೆ ಮರೀತು, ಸುಮಾರು ದೊಡ್ಡ ಕಮೆಂಟ್ ಇತ್ತು, ಅಮ್ಮನ ಬಗ್ಗೆ ಹೇಳಬೇಕಿತ್ತು ಅಥವಾ ಎಂಥದ್ದು, ಅವರ ಇಂಟೆನ್ಷನ್ ನಾನು ಅಮ್ಮನನ್ನು ಮರ್ತಿದ್ದೇನೆ ಅನ್ನೋ ಥರ.
ಸುಮಾರು ಜನರಿಗೆ ಗೊತ್ತಿರಲಿಕ್ಕಿಲ್ಲ, ನನಗೆ ಒಂಬತ್ತು ವರ್ಷ ಆಗಿ ಹತ್ತನೇ ವರ್ಷಕ್ಕೆ ಕಾಲಿಡುವಾಗ ನನ್ನ ಅಮ್ಮ ತೀರಿ ಹೋಗಿದ್ದಾರೆ. ಅಂದರೆ ನಾಲ್ಕನೇ ಕ್ಲಾಸ್ ಮುಗಿಸಿ ಐದನೇ ಕ್ಲಾಸಿಗೆ ಜಾಯಿನ್ ಆಗಿದ್ದೆ ಅಷ್ಟೇ, ಅಮ್ಮ ಆ ಟೈಮಲ್ಲಿ ತೀರಿ ಹೋದ್ದು. ಹಾಗಾಗಿ ನೀವೊಮ್ಮೆ ಯೋಚನೆ ಮಾಡಿ, ಒಂಬತ್ತು ಹತ್ತು ವರ್ಷದ ಮಗುವಿಗೆ ಏನು ಅಂತ ಜಾಸ್ತಿ ನೆನಪಿರಲಿಕ್ಕೆ ಸಾಧ್ಯ. ಬಟ್ ನನಗೆ ಅಮ್ಮ ನಡ್ಕೊಂಡು ಹೋಗ್ತಿದ್ದದ್ದು, ಅವರು ಮಾಡ್ತಿದ್ದದ್ದು ಕೆಲಸ, ಅಡುಗೆ ಇರ್ಬೋದು, ಪ್ರತಿಯೊಂದು ಕೂಡ ಈಗಲೂ ಕೂಡ ಕಣ್ಣಲ್ಲಿ ನೆನಪುಂಟು ನನಗೆ. ಅದು ಹೇಗೆ ನೆನಪುಂಟು ನನಗೂ ಸಹ ನಿಜವಾಗೂ ನಂಬಲಿಕ್ಕೆ ಆಗೋದಿಲ್ಲ. ಬಟ್ ಅಮ್ಮನ ಬಗ್ಗೆ ಹೇಳಬೇಕು ಅಂದರೆ, ನನಗೆ ಬುದ್ಧಿ ಬಂದಾಗಿಂದ, ಈಗ ಐದನೇ ಕ್ಲಾಸ್ ಅಮ್ಮ ತೀರಿ ಹೋಗುವಾಗ ಐದನೇ ಕ್ಲಾಸ್, ಆವಾಗದಿಂದ ಪ್ರತಿಯೊಂದು ಕೂಡ ನನ್ನ ಅಪ್ಪನನ್ನು ನೋಡಿಯೇ ಕಲ್ತದ್ದು. ಅಂದರೆ ಅಡುಗೆ ಮಾಡೋದಿರ್ಬೋದು ಅಥವಾ ಕೆಲಸ, ತೋಟದ್ದು, ದನದ್ದು, ಪ್ರತಿಯೊಂದು ಕೂಡ ಅಪ್ಪನ ಅಪ್ಪ ಹೇಗೆ ಮಾಡ್ತಾರೆ ಅದನ್ನೇ ನೋಡಿ ನೋಡಿ ಕಲ್ತದ್ದು. ಅಮ್ಮ ಇರುವಾಗ ಅಂತೂ ಅಮ್ಮ ಅಷ್ಟು ಚಿಕ್ಕ ಮಕ್ಕಳಿಗೆ ಹೇಗೆ ಕೆಲಸ ಕೊಡ್ತಾರಲ್ಲ, ಹಾಗಾಗಿ ಅಮ್ಮ ನಮಗೆ ಎಂಥ ಕೆಲಸ ಕೊಟ್ಟದ್ದು ಅಂತ ನೆನಪಿಲ್ಲ. ಅಂಗಳ ಗುಡಿಸೋದು, ಮನೆ ಗುಡಿಸೋದು ಅಷ್ಟೇ ಹೇಳಿರ್ತಾರೆ, ಬಿಟ್ಟರೆ ಬೇರೆ ಎಂಥ ಕೆಲಸ ನೆನಪಿಲ್ಲ ನನಗೆ. ಅಮ್ಮಂದು ಸುಮಾರಷ್ಟು ಮೆಮೊರೀಸ್ ಅಂದರೆ ನನಗೆ ಜಾಸ್ತಿ ಏನು ಕೂಡ ನೆನಪಿಲ್ಲ. ಹಾಗಾಗಿ ನನಗೆ ಏನು ಹೇಳೋದು ಅಂತ ಗೊತ್ತಿಲ್ಲ. ಅಕ್ಕನ ಮದುವೆಯಲ್ಲಿ ಅಳ್ತಿದ್ದದ್ದು ಕಾಣ್ ಅದು ಕಾಣ್ತದೆ, ಅಥವಾ ಅಚ್ಚಕ್ಕನ ಮದುವೆಯಲ್ಲಿ ಅಮ್ಮ ಅಳ್ತಿದ್ದದ್ದು ಅದು ನೆನಪಾಗ್ತದೆ, ಬಿಟ್ಟರೆ ಬೇರೆ ಏನು ಅಷ್ಟು ನೆನಪಿಲ್ಲ. ಅವರದ್ದು ಸುಮಾರಷ್ಟು ಗುಣಗಳು ನನಗೆ ಬಂದಿದೆ. ಅಂದರೆ ಅಮ್ಮಂದು ಸ್ವಾಭಿಮಾನ, ಅಮ್ಮ ಸುಮಾರಷ್ಟು ಕಷ್ಟ ಇದ್ದು ಕೂಡ ಬೇರೆಯವರಲ್ಲಿ ಕೇಳಲಿಕ್ಕೆ ಹೋದವರಲ್ಲ ಅಂತೆ. ಅಪ್ಪ ಈಗಲೂ ಕೂಡ ಹೇಳ್ತಾರೆ, ನಿನ್ನ ಅಮ್ಮನ ಸ್ವಾಭಿಮಾನ ತುಂಬ ದೊಡ್ಡದು ಮಾರ್ರೆ ಅಂತ ಹೇಳ್ತಾರೆ ಅಮ್ಮ ಅಪ್ಪ ಈಗಲೂ ಕೂಡ. ಯಾಕಂದರೆ ಸುಮಾರು ಕಷ್ಟ ಇತ್ತು ನಮಗೆ ಆವಾಗ. ಆವಾಗ ಸಹ ಅಮ್ಮ ಏನು ಕೂಡ ಯಾರ ಹತ್ರನೂ ಬೇಡಲಿಕ್ಕೆ ಹೋದವರಲ್ಲ, ಒಬ್ಬರ ಮನೆಗೆ ಹೋಗಿ ಕೇಳಿದವರಲ್ಲ. ಇನ್ನೊಂದು, ನನ್ನ ಅಮ್ಮ ತುಂಬ ಎಜುಕೇಟೆಡ್. ಆ ಟೈಮಲ್ಲಿ ಅವರು ಏಳನೇ ಕ್ಲಾಸ್ ತನಕ ಓದಿ, ಅದು ಕೂಡ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿ, ಅವರಿಗೆ ಇಂಗ್ಲೀಷಲ್ಲಿ ರ್ಯಾಂಕ್ ಬಂದಿತ್ತಂತೆ. ಸೊ ಅವರದ್ದು ಎಜುಕೇಷನ್ ಚೂರು ಚೂರು ನಮಗೆ ಬಂದಿರ್ಬೋದು, ಅದೊಂದು. ಇನ್ನೊಂದು, ನನ್ನ ಅಮ್ಮ ಇಡೀ ಮನೆಯನ್ನು ಒಬ್ಬರು ಹ್ಯಾಂಡಲ್ ಮಾಡ್ತಿದ್ದರು. ಅದು ಸಹ ನಮಗೆ ಊರಲ್ಲಿ ಯಾರ್ದು ಸಪೋರ್ಟ್ ಇರಲಿಲ್ಲ. ಏನಂದರೆ ನಾವು ಬೇರೆ ಕ್ಯಾಸ್ಟವರು, ನನ್ನ ಅಪ್ಪ ಬೇರೆ ಕ್ಯಾಸ್ಟ್ನವರು. ಇಲ್ಲಿ ಬಂದು ನಾವು ಜಾಗ ತೆಗೆದದ್ದು. ತೆಗೆದಾಗ ನಮಗೆ ಸುಮಾರು ಅಪ್ಪ ಇಲ್ಲಿ ಜಾಗ ತೆಗಿಬೇಕಾದ್ರೆ ಇಲ್ಲಿಂದ ಓಡಿಸೋ ಪ್ಲ್ಯಾನಲ್ಲಿ ಸುಮಾರು ಜನ ಇದ್ದರು. ಆ ಟೈಮಲ್ಲಿ ಅಪ್ಪನ ಸಪೋರ್ಟಾಗಿ ಮನೆಯನ್ನು ಹ್ಯಾಂಡಲ್ ಮಾಡಿ, ಅಪ್ಪನ ಅನುಪಸ್ಥಿತಿಯಲ್ಲಿ ಮನೆ, ತೋಟ, ದನ ಇದನ್ನು ಮಕ್ಕಳನ್ನು ಕೂಡ ನೋಡಿಕೊಂಡದ್ದು ಅಮ್ಮ. ಹಾಗಾಗಿ ಅವರು ಒಂಥರ ಸೂಪರ್ ವುಮೆನ್ ನಮಗೆ. ಅವರ ಜಾಗದಲ್ಲಿ ಇವಾಗ ನಾನು ನಿಂತು ನೋಡಿದರೆ ತುಂಬ ಪ್ರೌಡ್ ಫೀಲ್ ಆಗ್ತದೆ. ಆವಾಗ ಚಿಕ್ಕ ಇರುವಾಗ ಅದು ಏನೂ ನೆನಪಿಲ್ಲ ನನಗೆ. ನನ್ನನ್ನು ಅಪ್ಪಿ ಅಂತ ಕರಿತಿದ್ರು, ಅಪ್ಪಿ ಬೆಂದನೋ ಅಂತ ಹೀಗೆ ಅಮ್ಮ ಕರಿತಿದ್ರು, ಅದೊಂದು ನೆನಪುಂಟು. ನನ್ನನ್ನು ಅಪ್ಪಿ ಅಂತ ಕರಿತಿದ್ದು ಮೂರು ಜನ, ಒಂದು ದೊಡ್ಡಕ್ಕ, ಒಂದು ದಿನೇಶ್ ದಾದಾ ಅಂತಿದ್ದಾರೆ ಅವರು, ಇನ್ನೊಂದು ಅಮ್ಮ. ಅಮ್ಮ ಕರೀದದ್ದು ಈಗಲೂ ಕೂಡ ಕಿವಿಯಲ್ಲಿ ಕೇಳ್ತದೆ, ಅಷ್ಟು ನೆನಪುಂಟು ನನಗೆ.
ಹಾಗೆ ಮತ್ತು ನೀವು ಹೇಳಿದ್ರಿ ಅಮ್ಮನನ್ನು ನೀವು ಗುರು ಅಂತ ಹೇಳಬೇಕು ಅಂತ. ಬಟ್ ನನಗೆ ಎಲ್ಲ ವಿಷಯದಲ್ಲಿ ಸಹ ಅಪ್ಪನೇ ಗುರು. ಪ್ರತಿಯೊಂದು ಕೂಡ ಅಪ್ಪನನ್ನೇ ನೋಡಿ ಕಲ್ತದ್ರಿಂದ ನನಗೆ ಅಮ್ಮನಿಗಿಂತ ಒಂದು ಪರ್ಸೆಂಟ್ ಅಪ್ಪನೇ ಜಾಸ್ತಿ. ಹಾಗೆ ಈಗ ನನ್ನ ಅಕ್ಕನವರಿಗೆ ಯೋಚನೆ ಆಗ್ಬೋದು, ಅನ್ನುಗೆ ಇಷ್ಟೆಲ್ಲ ನೆನಪುಂಟಾ ಹೇಗೆ ಅಂತ. ಅಕ್ಕನವರಿಗೆ ಸ್ವಲ್ಪ ಜಾಸ್ತಿ ಗೊತ್ತಿರ್ಬೋದು, ಯಾಕಂದರೆ ಅಕ್ಕನವರ ಯಂಗ್ ಏಜಲ್ಲಿ ಕೂಡ ಅಮ್ಮ ಇದ್ದರು ಒಟ್ಟಿಗೆ. ಬಟ್ ಸುಮಾರಷ್ಟು ಟೈಮಲ್ಲಿ ನನಗೆ ಒಂದು ಹೆಣ್ಣಾಗಿ ಒಂದೊಂದು ಸಲ ಅನ್ನಿಸ್ತದೆ ಅಮ್ಮ ಇರಬೇಕಿತ್ತು ಒಟ್ಟಿಗೆ ಅಂತ, ಕೆಲವು ಫೀಲಿಂಗ್ಸನ್ನು ಶೇರ್ ಮಾಡಲಿಕ್ಕೆ. ಅದು ಕೆಲವೊಂದು ಅಪ್ಪನ ಹತ್ರ ಹೇಳಲಿಕ್ಕಾಗದ್ದು. ಬಟ್ ಆಲ್ಮೋಸ್ಟ್ ಎಲ್ಲ ಕೂಡ ನನ್ನ ಅಪ್ಪನ ಹತ್ರ ಹೇಳ್ತೇನೆ. ನಂದು ಎಂಥದೇ ಇದ್ದರೂ ಕೂಡ ಅಪ್ಪನ ಹತ್ರ ಹೇಳ್ತೇನೆ, ಮುಜುಗರ ಇಲ್ಲದೆ ಅಪ್ಪ ಅಷ್ಟು ಫ್ರೀ ಕೊಟ್ಟಿದ್ದಾರೆ. ಹಾಗಾಗಿ ಇಷ್ಟು ನೆನಪುಂಟು. ಬಟ್ ನನಗೆ ಮಾತ್ರ ಪ್ರತಿಯೊಂದು ಕಲಿಸಿದ್ದು, ಜೀವನ ಕಲಿಸಿದ್ದು ಎಲ್ಲ ಕೂಡ ಅಪ್ಪನೇ. ಅಮ್ಮ ಜನ್ಮ ಕೊಟ್ಟು ಅಷ್ಟು ವರ್ಷ ನೋಡ್ಕೊಂಡಿರ್ಬೋದು, ಆದರೆ ಜೀವನ ಐದನೇ ಕ್ಲಾಸಿಂದ ಇಲ್ಲಿ ತನಕ ಅಪ್ಪನೇ ಕಲಿಸಿದ್ರಿಂದ ಅಮ್ಮನಿಗಿಂತ ಒಂದು ಪರ್ಸೆಂಟ್ ಅಪ್ಪ ಜಾಸ್ತಿ. ಅದು ನನ್ನ ಪರ್ಸ್ನಲ್, ನನಗೆ ನನಗೆ ಒಬ್ಬಳಿಗೆ ಹಾಗೆ. ಯಾಕಂದರೆ ಅಪ್ಪಂದು ಪ್ರತಿಯೊಂದು ಕೂಡ ನನಗೆ ಗೊತ್ತುಂಟು, ಅವರನ್ನು ಅಷ್ಟು ವರ್ಷದಿಂದ ಅಷ್ಟು ಚಿಕ್ಕ ಇರುವಾಗಿಂದ ನೋಡಿದ್ರಿಂದ ನಾನೊಂಥರ ಅಪ್ಪಂದು ಮಗಳು ಅಂತ ಹೇಳಲಿಕ್ಕೆ ಖುಷಿ ನನಗೆ. ಹಾಗೆ ನಮ್ಮನ್ನು ಇಷ್ಟು ವರ್ಷ ಇಷ್ಟು ಓದಿಸಿ ಎಜುಕೇಷನ್ ಕೊಟ್ಟು ಅಪ್ಪನೇ ನೋಡ್ಕೊಂಡದ್ರಿಂದ ನಾನೊಂದು ಸ್ವಲ್ಪ ಅಪ್ಪನ ಕಡೆಗೆ ಜಾಸ್ತಿ. ಹಾಗೆ ಯಾ ಮತ್ತೇನು ನನಗೆ ಅಮ್ಮಂದು ಜಾಸ್ತಿ ನೆನಪಿರ್ಲಿಕ್ಕೆ ಹೇಗೆ ಸಾಧ್ಯ? ನೀವು ಯೋಚನೆ ಮಾಡಿ, ಒಂಬತ್ತನೇ ಒಂಬತ್ತು ವರ್ಷ ಇರುವಾಗ ಅಮ್ಮ ತೀರಿ ಹೋಗಿದ್ದಾರೆ. ಇಷ್ಟು ಹೇಳಿದೆನಂದರೆ ಇಷ್ಟೇ ನೆನಪಿರುವುದು ನನಗೆ. ಇನ್ನು ನಾನು ಆರನೇ ಕ್ಲಾಸಿಗೆ ಬೇರೆ ಶಾಲೆಗೆ ಹೋಗುವಾಗೆಲ್ಲ ಎಲ್ಲರೂ ಕೇಳುದು, ಅಮ್ಮ ಅಮ್ಮನಿಗೆ ಏನಾದ್ದು ಅಂತ ಕೇಳುವಾಗ ನಂಗೊಂಥರ ಗಂಟ್ಲು ಕಟ್ಟುದು, ಹೇಳಲಿಕ್ಕೂ ಸಹ ಅಲ್ಲ, ಅಳಲಿಕ್ಕೂ ಅಲ್ಲ. ಅಳು ಬರುವುದನ್ನು ನಾನು ಕಂಟ್ರೋಲ್ ಮಾಡ್ತಿದ್ದೆ, ಯಾಕಂದರೆ ನಂದು ವೀಕ್ನೆಸ್ ಯಾರಿಗೆ ಗೊತ್ತಾಗಬಾರ್ದಂತ. ನಾನು ಕಾಲೇಜಲ್ಲಿ ಕೂಡ ಅಷ್ಟೇ, ನಾನು ಎಲ್ಲಿ ಕೂಡ ನನ್ನ ತನ ಎಲ್ಲಿ ಸಹ ಬಿಟ್ಟುಕೊಟ್ಟವಳೇ ಅಲ್ಲ. ಕೂಗಿ ಅಮ್ಮ ಇಲ್ಲ ಅಂತೇಳಿ ಬೇಜಾರು ಮಾಡಿದವಳು ಹಾಗೆ ಅಂತಿಲ್ಲ. ಎಲ್ಲರಿಗೂ ಕೂಡ ಅಮ್ಮ ಅಪ್ಪ ಇರ್ತಿದ್ರು, ನನಗೆ ಮಾತ್ರ ಅಪ್ಪ ಮಾತ್ರ ಅಂತ ತ ಒಂದು ಯೋಚನೆ ಬರ್ತಿತ್ತು ಮುಂಚೆ, ಅಮ್ಮ ಇದ್ದಿದ್ರೆ ಅಂತ ಹೇಳಿ. ಆಗ ಯಾರಾದರೂ ಕೇಳುವಾಗ ಕೆಲವರು ಬೇಕು ಅಂತಲೇ ಕೇಳ್ತಾರೆ ಅಳಿಸ್ಲಿಕ್ಕೋಸ್ಕರ. ನಾನು ತುಂಬ ಕಂಟ್ರೋಲ್ ಮಾಡ್ತಿದ್ದೆ ನನ್ನ ಫೀಲಿಂಗ್ಸನ್ನು. ಗಂಟ್ಲು ಕಟ್ಟಿದ್ರು ಕೂಡ ನಾನು ಯಾವತ್ತೂ ಅತ್ತವಳೇ ಅಲ್ಲ. ಅಂದರೆ ತೋರಿಸ್ಕೊಂಡ್ರೆ ನಮ್ಮನ್ನು ಅದನ್ನೇ ನೆಗೆಟಿವ್ ಆಗಿ ತಗೊಳ್ತಾರೆ ಅಂಥೇಳಿ ಆಗ ಚಿಕ್ಕ ಇರುವಾಗಿಂದಲೂ ಫೀಲಿಂಗ್. ನಾನು ಐದನೇ ಕ್ಲಾಸಲ್ಲಿ ಅಮ್ಮ ತೀರಿ ಹೋಗಿದ್ದಾರೆ, ನಾನಿನ್ನು ದೊಡ್ಡವಳು, ನಾನು ಅಳಬಾರ್ದು. ಐದನೇ ಕ್ಲಾಸ್ ಹೇಳಿದರೆ ನನಗೆ ನಾನು ದೊಡ್ಡವಳಾಗಿಬಿಟ್ಟಿದ್ದೇನೆ ಅಂತಲೇ ಆಗಲೇ ಯೋಚನೆ ಆಗಿತ್ತು. ಅಂದರೆ ಆಗಲೇ ಒಂಥರ ಮೆಚೂರಾಗಿ ಬಿಹೇವ್ ಮಾಡಲಿಕ್ಕೆ ಕಲ್ತಿದ್ದೆ ನಾನು. ಹಾಗಾಗಿ ನನಗೆ ಫೀಲಿಂಗ್ಸನ್ನು ಅಡಗಿಸಲಿಕ್ಕೆ ಸುಲಭ, ನನಗೆ ಅಷ್ಟು ಬೇಗ ನಾನು ಅಳು ಎಲ್ಲ ತೋರಿಸ್ಕೊಳ್ಳೋದಿಲ್ಲ. ಕಂಟ್ರೋಲ್ ಬ ತಪ್ಪಿತು ಅಂತಂದರೆ ಅಷ್ಟೇ ಅಳುವುದು, ಬಿಟ್ಟರೆ ಇಲ್ಲ. ಹಾಗಾಗಿ ಸುಮಾರಷ್ಟು ಜನರು ಅಂದರೆ ನನ್ನ ಏಜಲ್ಲಿರುವವರಿಗೆಲ್ಲ ಅಮ್ಮ ಇರ್ತಿದ್ರು, ನನಗೆ ಮಾತ್ರ ಇಲ್ಲ ಅಂತ ಹೇಳುವಾಗ ಒಂಥರ ಫೀಲಿಂಗ್ ಬೇರೆ ಅದು. ಶಾಲೆಯಲ್ಲಿ ಎಲ್ಲ ನಾನು ದೂರದಿಂದ ಒಂದು ಒಂದು ಶಾಲೆಗೆ ಹೋಗ್ತಿದ್ದೆ, ಅಂದರೆ ನಮ್ಮಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಶಾಲೆಗೆ ಹೋಗೋದು ತುಂಬ ದೂರ ಇರ್ತಿತ್ತು. ಆವಾಗ ಎಲ್ಲರೂ ಕೇಳೋದು, ಅಮ್ಮನಿಗೆ ಎಂತಾದ್ದು, ಅಮ್ಮ ಎಂತ ಹಾಗೆ ಹೀಗೆ ಅಂತ ಕೇಳುವಾಗ ಒಂದು ಬೇಜಾರಾಗ್ತಿತ್ತು.
ಆದರೆ ನಾನು ಕಂಟ್ರೋಲ್ ಮಾಡ್ತಿದ್ದೆ. ಇವಾಗ ಅಂದರೆ ನಾನು ದೊಡ್ಡವಳಾಗಿ ಆದಮೇಲೆ ಈಗಂತೂ ನಂಗೆ ಅಂಥ ಫೀಲಿಂಗ್ಸ್ ಬರೋದಿಲ್ಲ. ಆದರೆ ಒಮ್ಮೊಮ್ಮೆ ಅನ್ನಿಸ್ತದೆ ಅಮ್ಮ ಇರಬೇಕಿತ್ತು ಅಂತ. ಆದರೆ ಅಮ್ಮ ನಾವೆಲ್ಲರೂ ಕೂಡ ಒಳ್ಳೆ ಎಜುಕೇಷನ್ ಮಾಡಿ ಒಳ್ಳೆ ಪೊಸಿಷನಲ್ಲಿ ಇರಬೇಕು ಅಂತ ಆಸೆ ಪಟ್ಟವರು. ಈಗಂತೂ ಇದ್ದಿದ್ದರೆ ಅವರಿಗೆ ನನ್ನನ್ನು ಕಂಡರೆ ಬೇಜಾರಾಗ್ತಿತ್ತು. ಯಾಕಂದರೆ ಅಮ್ಮ ಪ್ರತಿ ಸಲ ಹೇಳ್ತಿದ್ರು, ಚಂದ ಓದಿ ಬೇರೆ ಕಡೆ ಹೋಗಬೇಕು, ಬೇರೆ ಕಡೆ ಹೋಗಿ ಎಜುಕೇಷನ್ ಮಾಡಿ ಒಳ್ಳೆ ಜಾಬ್ ತಗೊಳ್ಬೇಕು ಅಂತ ಹೇಳ್ತಿದ್ರು. ಚಪ್ಪಕ್ಕನಿಗೆ ಹೇಳ್ತಿದ್ರಂತೆ, ಉಗುರಲ್ಲಿ ಮಣ್ಣಾಗಬಾರ್ದು ಅಂತ ಹೇಳಿದರೆ ಓದಬೇಕು ಅಂತ. ಅಂದರೆ ಈಗ ನೋಡಿ, ನಾನು ನನ್ನ ಕೈಯ ಉಗುರಲ್ಲಿ ಮಣ್ಣಿರ್ತದೆ, ನಾನು ಉಗುರು ಬಿಡೋದಿಲ್ಲ, ಬಟ್ ನಾನು ಕೆಲಸ ಮಾಡ್ತೇನಲ್ಲ, ಅಗ್ರಿಕಲ್ಚರ್ ಅಂತ ಹೇಳಿದರೆ ಮಣ್ಣು ಆಗೇ ಆಗ್ತದೆ. ಅಗ್ರಿಕಲ್ಚರ್ ಮಾಡಬಾರ್ದು ಅಂತ ಹೇಳಿದರೆ ಜಾಸ್ತಿ ಓದಿ ಒಳ್ಳೆ ಪೊಸಿಷನಲ್ಲಿದ್ದರೆ ಮಣ್ಣಾಗೋದಿಲ್ಲ ಅಂತ ಅವರ ಅರ್ಥ. ಹಾಗೆ ಹೇಳ್ತಿದ್ರಂತೆ. ನನ್ನನ್ನು ಈಗ ನೋಡಿದರೆ ಅವರಿಗೆ ನಿಜವಾಗಿ ಬೇಸರ ಆಗ್ತಿತ್ತು, ಯಾಕಂದರೆ ಓದಬೇಕು ಓದಬೇಕು ಅಂತಲೇ ಹೇಳ್ತಿದ್ದದ್ದು ಅವರು. ಬಟ್ ಅವರ ಡ್ರೀಮನ್ನು ಚಪ್ಪಕ್ಕ ಆಗಿರಲಿ, ಪುಚ್ಚ ಆಗಿರಲಿ, ಎಲ್ಲರೂ ಕೂಡ ಫುಲ್ಫಿಲ್ ಮಾಡಿದ್ದಾರೆ. ನನ್ನ ಅಂದರೆ ನನ್ನದು ಕಾರಣಾಂತರಗಳಿಂದ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲದ್ರಿಂದ ಹೀಗಿದ್ದೇನೆ. ಆದರೂ ಅವರಿಗೆ ಪ್ರೌಡ್ ಫೀಲ್ ಆಗ್ಬೋದಲ್ವ, ನಾನು ನನಗೆ ಅಂತೇಳಿ ಅರ್ನಿಂಗ್ಸ್ ಮಾಡ್ತೇನೆ. ಈಗ ನನಗೆ ಸುಮಾರಷ್ಟು ಜನ ಯೂಟ್ಯೂಬಲ್ಲಿ ಸಹ ಅಮ್ಮನವ್ರು ಸಿಕ್ಕಿದ್ದಾರೆ, ಸುಮಾರಷ್ಟು ಜನ ನನಗೆ ಮಗಳೇ ಅಂಥೇಳಿ ಪ್ರೀತಿ ಕೊಡ್ತೀರಾ. ಹಾಗಾಗಿ ನಾನು ಬ್ಲೆಸ್ಡ್. ಅಮ್ಮ ಮೇಲಿಂದ ಬ್ಲೆಸ್ ಮಾಡ್ತಿದ್ರೆ ನೀವು ನನಗೆ ಕಮೆಂಟಲ್ಲಿ ಬ್ಲೆಸ್ ಮಾಡ್ತೀರಾ ಎಲ್ಲರೂ ಕೂಡ, ನನಗೆ ಗೊತ್ತುಂಟು. ಹಾಗೆ ಇನ್ನು ಯಾರು ಸಹ ಕೇಳಬೇಡಿ ನನಗೆ. ನಾನು ಕೆಲವೊಮ್ಮೆ ಇಮೋಷ್ನಲ್ ಆಗ್ತೇನೆ. ಈಗ ಇದು ಎರಡನೇ ಸಲ ರೀಟೇಕ್ ತಗೊಂಡು ಅಮ್ಮನ ಬಗ್ಗೆ ಹೇಳ್ತಿರೋದು. ಆಗ ಒಂದು ಸ್ವಲ್ಪ ಇಮೋಷ್ನಲ್ ಆಗಿ ಸ್ವಲ್ಪ ನೀರು ಕೂಡ ಬಂತು ಕಣ್ಣಲ್ಲಿ. ಬಟ್ ಇವಾಗ ಅಮ್ಮ ಅಂದರೆ ತುಂಬ ಪ್ರೌಡ್ ಫೀಲ್ ಉಂಟು ನನಗೆ ಅವರ ಮಗಳಾಗಿರೋದಕ್ಕೆ. ಹಾಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ವರ್ಷ ನನ್ನೊಟ್ಟಿಗೆ ಇದ್ದಿದ್ದರೆ ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಶೇರ್ ಮಾಡ್ಬೋದಿತ್ತು ಅಮ್ಮನ ವಿಷಯ. ಆದರೆ ಅಷ್ಟೇ ವರ್ಷ ಇದ್ದದ್ದು, ನನಗೆ ನಾಲ್ಕು ವರ್ಷ ಅಷ್ಟೇ ನೆನಪಿರೋದು ಅವರೊಟ್ಟಿಗಿದ್ದದ್ದು. ಹಾಗೆ ಸುಮಾರು ಹೊತ್ತು ಮಾತಾಡ್ತಾ ಕೂತಿದ್ದೆಲ್ಲ ನಾನು ಮಾತಾಡೋ ತನಕ ಇವರು ಹೊಳೆಯಲ್ಲೇ ಇದ್ದರು, ಮತ್ತು ಇಬ್ಬರು ಕೂಡ ಎದ್ದು ಬಂದರು. ಈಗ ಒಂದು ಕಡೆ ಕಟ್ಟಿ ಹಾಕಿ ಮನೆಗೆ ಹೋಗಬೇಕು. ಹನ್ನೆರಡು ಮುಕ್ಕಾಲಾಯಿತು. ಇಲ್ಲಿ ತನಕ ಅಮ್ಮನನ್ನು ಬಿಟ್ಟಿದ್ದೆ ನಾನು, ಮಗಳನ್ನು ಮಾತ್ರ ಕಟ್ಟಿದ್ದು. ಈಗ ಇಬ್ಬರನ್ನು ಸಹ ಕಟ್ಟಿ ಹೋಗೋದು, ಯಾಕಂದರೆ ನಾನು ಊಟ ಮಾಡಿ ಮಲಗ್ತೇನಲ್ಲ ಆ ಟೈಮಲ್ಲಿ ಇಲ್ಲಿಗೆ ಹೋಗೋದು ಬೇಡ ಅಂತ. ಈಗ ಅವಳು ಮಗಳನ್ನು ಬಿಟ್ಟು ಹೋಗೋದಿಲ್ಲ, ಆದರೂ ಕೂಡ ನನಗೆ ಧೈರ್ಯ ಇಲ್ಲ, ಅದಕ್ಕೋಸ್ಕರ. ಅವರಿಗೆ ಇದೇ ಫೇವ್ರೆಟ್ ಪ್ಲೇಸ್ ಆಯಿತಾ. ಇಲ್ಲಿ ಸ್ವಲ್ಪ ತಂಪುಂಟು, ಹೊಳೆಗೆ ಬರಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿ ಏನೋ ಗೊತ್ತಿಲ್ಲ, ಇಲ್ಲಿಗೆ ಓಡಿ ಬರೋದು. ಹಾಗೆ ಹೋಗ್ತಾರೆ ನೋಡಿ ಖುಷಿಯಲ್ಲಿ. ಆಯಿತು, ನಾನು ಇವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದೆ. ಇವಳು ನೋಡಿ ಕಾಲು ಚಾಚಿ ಹೇಗೆ ಕೂತ್ಕೊಂಡಿದ್ದಾಳೆ ಅಂತ. ಅಂಬುಜಾ ಹ್ಞೂ ಉಡ್ಕಿ ಪಾಲ ಪೂರ ಸದು ಮಾತಾರು. ಅಯ್ಯೋ ನೋಡಿ ನನ್ನ ಸುಂದರಿ, ಅವಳೊಬ್ಳು ಇಲ್ಲಿದ್ದಾಳೆ, ಇನ್ನು ಕರ್ಕೊಂಡು ಹೋಗುದು ಮನೆಗೆ. ದನಗಳನ್ನು ಕರ್ಕೊಂಡು ಬಂದು ಬೈ ಹುಲ್ಲಾಕಿದೆ, ಅವ್ರು ನೋಡಿ ತಿಂತ ಇದ್ದಾರೆ.
ನಾನು ಆಗ ಹಾಳೆ ತಂದಿದ್ದೆ, ಅದನ್ನು ಕಟ್ ಮಾಡಿ ಇಷ್ಟು ಚಿಕ್ಕ ಸೈಜ್ ಮಾಡಿ ಕೊಡೋದು, ಯಾಕಂದರೆ ಅವ್ರಿಗೆ ತಿನ್ನಲಿಕ್ಕೆ ಸುಲಭ ಆಗ್ತದೆ. ಆಗ ಸ್ವಲ್ಪ ಕಟ್ ಮಾಡಿದ್ದೆ, ಮತ್ತು ಊಟ ಮಾಡಲಿಕ್ಕೆ ಹೊತ್ತಾಯಿತು ಅಂತೇಳಿ ಊಟಕ್ಕೆ ಹೋದೆ. ಈಗ ಅದು ಸ್ವಲ್ಪ ಕಟ್ ಮಾಡಿ ಅವರಿಗೆ ಹಾಕಿದ್ದು, ಅವಳು ಸಹ ತಿಂತಿದ್ದಾಳೆ ನೋಡಿ. ಸಂಜೆ ಆಯಿತು, ಹುಲ್ಲಿಗೆ ಬಂದೆ. ಒಂದು ಕಟ್ಟ ಹುಲ್ಲು ಮಾಡಿ ಸ್ಪ್ರಿಂಕ್ಲರ್ ಚೇಂಜ್ ಮಾಡಲಿಕ್ಕೆ ಉಂಟು. ಹಾಗೆ ಡೈಲಿ ಸಂಜೆ ಹುಲ್ಲಾದಾಗೆ ಸ್ಪ್ರಿಂಕ್ಲರ್ ಚೇಂಜ್ ಮಾಡೋದು. ನಾನು ಮೊನ್ನೆ ನಿಮ್ಮ ಹತ್ರ ಹೇಳಿದ್ದೆಲ್ಲ, ನಂಗದು ಜೀರಿಗೆ ಮೆಣಸು ಮಜ್ಜಿಗೆಯಲ್ಲಿ ಹಾಕಿಡಬೇಕು ಅಂತ. ಅದು ಮಜ್ಜಿಗೆ ತುಂಬ ಹುಳಿಯಾಗಿ ಅದನ್ನು ಬಿಸಾಡಿ ಆಯಿತು. ಈಗ ಬೇರೆ ಮಜ್ಜಿಗೆ ರೆಡಿ ಮಾಡಿ ಇಟ್ಟಿದ್ದೇನೆ, ಆದರೆ ನನಗೆ ಇವತ್ತು ತೆಗೆಯುವಷ್ಟು ಟೈಮ್ ಇರಲಿಲ್ಲ. ಇನ್ನೊಂದು ಡೌಟು, ಅದು ಜೀರಿಗೆ ಮೆಣಸನ್ನು ಮಜ್ಜಿಗೆಯಲ್ಲಿ ಹಾಕಿಡುವಾಗ ಅದಕ್ಕೆ ಉಪ್ಪು ಆ್ಯಡ್ ಮಾಡಬೇಕಾ, ಮತ್ತೊಂದು ಅದನ್ನು ತೂತು ತೆಗಿಬೇಕಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಅದು ಒಳಗಡೆ ಎಳಿಬೇಕಂದ್ರೆ ಹೇಗೆ ಎಳ್ಕೊಳ್ತದೆ? ನಾನು ನಾಳೆ ಟ್ರೈ ಮಾಡುವ ಅಂತ ಇದ್ದೇನೆ. ನಂಗೆ ಆದಷ್ಟು ಬೇಗ ಕಮೆಂಟ್ಸಲ್ಲಿ ಹೇಳಿ, ಅದನ್ನು ಉಪ್ಪು ಹೋಗಲಿಕ್ಕೆ ಉಪ್ಪು ಹಾಕಬೇಕಾ, ಇಲ್ಲ ಅಂತೇಳಿದರೆ ಉಪ್ಪು ಹಾಕಲಿಕ್ಕೆ ರುಚಿ ಹೇಗೆ ಬರ್ತದೆ? ಕಾಯಿಸಬೇಕಾದ್ರೆ ಉಪ್ಪು ಬೇಕಲ್ವ? ಖಾಲಿ ಮಜ್ಜಿಗೆಯಲ್ಲಿ ಹಾಕಿಡುವುದಾ? ಕಮೆಂಟಲ್ಲಿ ಹೇಳಿ ನನಗೆ. ಯಾ ಸಂಜೆ ಆಯಿತು, ನಾನು ಸ್ಪ್ರಿಂಕ್ಲರ್ ಚೇಂಜ್ ಮಾಡಲಿಕ್ಕೆ ಬಂದೆ. ಯಾವಾಗಲೂ ನಾನು ಹುಲ್ಲಾದಮೇಲೆ ಸಂಜೆ ಸ್ಪ್ರಿಂಕ್ಲರ್ ಚೇಂಜ್ ಮಾಡಿ ಮತ್ತೆ ಮನೆಗೆ ಹೋಗೋದು. ಹಾಗೆ.